ಅಲ್ಲ ಕಣವ ಪಿಂಕಿ, ನೆನ್ನೆ ಮೊನ್ನೆ ಹುಟ್ಟಿರೋ ಎಳೆ ಮಗುಗೆ ತಾಯಿ ಹಾಲು ಕುಡ್ಸೋದ್ಬಿಟ್ಟು ಬಾಟ್ಲ್ ಹಾಲು ಕೊಡ್ತಿದೀಯಲ್ಲ ಪಿಂಕಿ, ಯಾಕೆ ಮರೈತಿ? ಸುಮ್ಮನೆ ಬಾಟ್ಲಿನ ಕಡೆ ಬಿಸಾಕಿ ತಾಯಿ ಹಾಲು ಕೊಡ್ಬೇಕು ಮಗುಗೆ. ತಾಯಿ ಹಾಲು ಅಮೃತದಷ್ಟು ಶಕ್ತಿ ಕೊಡುತ್ತೆ, ಅಮೃತದಷ್ಟೇ ಪವಿತ್ರ. ಆ ಹಾಲು ಕುಡಿದ್ರೆ ಮಕ್ಕಳು ಆರೋಗ್ಯನೂ ಪಡ್ಕೊಂತವೆ, ಗಟ್ಟಿ ಮುಟ್ಟಾಗೂ ಇರ್ತವೆ, ಚೆನ್ನಾಗೂ ಬೆಳವಣಿಗೆ ಕಾಣ್ತವೆ ಕಣವ ಪಿಂಕಿ. ತೆಗೆದು ಬಾಟ್ಲಿ ಬಿಸಾಕು, ಹಾಲು ಕುಡ್ಸು ಮಗುಗೆ.
ಅಮ್ಮ, ನಾನು ಕೂಡ ಹಾಲು ಕುಡ್ಸಕ್ಕೆ ಟ್ರೈ ಮಾಡ್ತೀನಿ ಕಣೆ ಅಮ್ಮ. ಆದ್ರೆ ಪಾಪುಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ, ಹುಟ್ಟಾಗಿಂದ ಬಾಟ್ಲ್ ಹಾಲು ಕುಡ್ದು. ಬಾಟ್ಲಲ್ಲಿ ಹಾಲು ಕೊಟ್ರೆ ಮಾತ್ರ ಕುಡಿತಿದ್ದಾಳೆ ಕಣೆ ಅಮ್ಮ. ಇದೇನ್ ಹಸು ಹಾಲಲ್ಲ, ಇದು ಕೂಡ ತಾಯಿ ಹಾಲೇನೆ. ನಾನು ಇದ್ರ ಒಳಗಡೆ ಹಾಲನ್ನ ಹಾಕ್ಕೊಟ್ಟಿದ್ದೀನಿ ಕಣೆ ಅಮ್ಮ. ಅದು ಕೂಡ ಆರೋಗ್ಯಕ್ಕೆ ಒಳ್ಳೇದೇ. ಆ, ಏನಾಗಲ್ಲ ಬಿಡು, ಬಾಟ್ಲಲ್ಲಿ ಕುಡಿತಾಳೆ ಆರಾಮಾಗಿ. ಈ ಅಭ್ಯಾಸ ತಪ್ಸಕ್ಕೆ ಆಗ್ತಿಲ್ಲ ಕಣೆ ಅಮ್ಮ, ಏನ್ ಮಾಡ್ಲಿ?
ಓ ಹೌದಾ, ಸರಿ ಕಣವ ಪಿಂಕಿ, ಆಯ್ತು ಅತ್ಲಾಗ ಹಂಗೆ ಮಾಡು. ಏನ್ ಮಾಡೋದು, ಮಗು ಹುಟ್ಟಾಗಿಂದ ಅಭ್ಯಾಸ ಮಾಡ್ಕೊಬಿಟ್ಟೈತೆ, ಅಭ್ಯಾಸ ಬಿಡಿಸ್ಬೇಕು. ಒಂದ್ ಸ್ವಲ್ಪ ದಿನ ತಗ ಅತ್ಲಾಗಿ ಮೆಲ್ಲೆ ಮೆಲ್ಲೆ ಅಭ್ಯಾಸ ಬಿಡಿಸಿದ್ರೆ ಆಯ್ತು ಬಿಡವ ಪಿಂಕಿ.
ಅಮ್ಮ, ನಂಗೂ ತುಂಬಾ ಟಯರ್ಡ್ ಆಗ್ಬಿಟ್ಟಿದೆ ಕಣೆ ಅಮ್ಮ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಪಾಪನ್ ನೋಡ್ಕಂತೀಯೇನೆ ಅಮ್ಮ?
ಹ್ಞೂ ಕಣವ ಪಿಂಕಿ, ನೀನ್ ಫಸ್ಟ್ ರೆಸ್ಟ್ ಮಾಡು, ಮಗು ಮಲ್ಕೊಂಡಿದೆ, ನೀನು ಕೂಡ ಆರಾಮಾಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡು. ಮಗುನ ತೂಗ್ತಾ ಇರ್ತೀನಿ, ಹಾಲು ಕುಡಿತಾ ಕುಡಿತಾ ಮಲ್ಕೊಂತಾಳೆ ಕಣವ ಪಿಂಕಿ. ಅಯ್ಯೋ ಪಾಪ ಪಿಂಕಿ, ಇಷ್ಟು ದಿನ ಮಗು ಸಿಕ್ಕಿಲ್ಲ ಅನ್ನೋ ಟೆನ್ಷನ್ ಅಲ್ಲಿ ಇದ್ಲು, ಇವಾಗಾದ್ರೂ ಸ್ವಲ್ಪ ನೆಮ್ಮದಿಲಿ ನಿದ್ದೆ ಮಾಡ್ಲಿ ಪಾಪ ಅವಳು ತಾನೆ. ನಾನು ಅತ್ಲಾಗ ಮಗುನ್ ನೋಡ್ಕೊಂತೀನಿ. ಮುದ್ದು ಬಂಗಾರಿ, ಚಿನ್ನಾರಿ ಮುದ್ದು, ನಮ್ಮನೆ ಲಕ್ಷ್ಮಿ ಲಕ್ಷ್ಮಿ ಇವಳು. ಅಬ್ಬಬ್ಬಾ, ನಮ್ ಪಿಂಕಿ ನನ್ನ ಹೊಟ್ಟೆಲ್ ಹುಟ್ಟಿದಾಗ ನಾನು ಎಷ್ಟು ಖುಷಿಯಾಗಿದ್ನೋ ಅಷ್ಟು ಖುಷಿ, ಆ ಸಂತೋಷನ ನಾನಿವಾಗ ಪಿಂಕಿ ಕಣ್ಣಲ್ಲಿ ನೋಡ್ತೀನಿ. ಎಷ್ಟು ಖುಷಿಯಾಗಿದ್ದಾಳೆ ನಮ್ ಪಿಂಕಿ. ಮುದ್ದು ಮಗಳು ಹುಟ್ಟಿದ ಕೂಡಲೇ ಏನ್ ಸಂತೋಷ, ಆಹಾ ಬಹಳ ಖುಷಿಯಾಗಿದ್ದಾಳೆ ಬಿಡಿ ಪಿಂಕಿ. ಈ ಮುದ್ದು ಮಗು ಏನ್ ಕ್ಯೂಟ್ ಆಗಿದೆ, ಮುದ್ದಾಗಿದೆ, ಮುದ್ ಮುದ್ದಾಗಳತ್ತೆ, ಮುದ್ ಮುದ್ದಾಗ್ ಹಾಲು ಕುಡಿಯುತ್ತೆ. ಅಬ್ಬಬ್ಬಾ, ಈ ಹುಟ್ಟಿದ ಮಕ್ಕಳಲ್ಲಿ ಏನ್ ಕ್ಯೂಟ್ನೆಸ್ಸು, ಏನ್ ಮುದ್ದುತನ. ಊರ್ ಹೆಂಗಸರುಗಳೆಲ್ಲ ಮಗುನ ನೋಡಕ್ ಬರ್ತೀನಿ ನೋಡಕ್ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಹಾಳಾದ ಹೆಂಗಸರುಗಳು ಕೆಟ್ಟ ಕಣ್ಣು, ಮಗು ಮೇಲೆ ಕೆಟ್ಟ ಕಣ್ಣು ಹಾಕ್ತಾರೆ. ಅವರೆಲ್ಲ ಬಂದು ಹೋದ್ಮೇಲೆ ಮಗು ಚೆನ್ನಾಗಿ ದೃಷ್ಟಿ ತೆಗೆದು ಹಾಕ್ಬೇಕು. ಸುಬ್ಬಕ್ಕ ತುಂಬಾ ಚೆನ್ನಾಗಿ ದೃಷ್ಟಿ ತೆಗಿತಾರೆ, ನನೀಗ ಅಷ್ಟು ದೃಷ್ಟಿ ತೆಗಿಯಕ್ ಬರಲ್ಲ, ಆದ್ರೆ ನಮ್ ಬೀಗ್ರು ಸುಬ್ಬಕ್ಕ ಮಾತ್ರ ಸೂಪರ್ ಆಗಿ ದೃಷ್ಟಿ ತೆಗಿತಾರೆ. ಕೆಂಡದಲ್ಲಿ ದೃಷ್ಟಿ ತೆಗಿತಾರೆ, ಉಪ್ಪು ಮೆಣಸಿನ್ಕಾಯಿ ಸಾಸಿವೆಲೆಲ್ಲ ನೀಯುಳಿಸಿ ಚೆನ್ನಾಗಿ ದೃಷ್ಟಿ ತೆಗೆದು ಚಂದ ಮಾಡ್ತಾರೆ. ಅದಕ್ಕೆ ಮಗುಗೆ ಸಂಜೆ ಸುಬ್ಬಕ್ಕನ ಕೈಯಲ್ಲಿ ದೃಷ್ಟಿ ತೆಗಿಸ್ಬೇಕತ್ಲಾಗಿ. ಅಲ್ಲಲ್ಲಲ್ಲೇ ಮುದ್ದು ಮಗು, ಹಾಲು ಕುಡ್ಕೊಂಡ್ ಮಲ್ಗಿರಿ. ಸ್ವಲ್ಪ ಕೆಲಸ ಇದೆ, ಮುಗಿಸಿ ಬರ್ತೀನಿ. ಅಳಬಾರ್ದು, ಕೂಗ್ಬಾರ್ದು, ಕಿರುಚಬಾರ್ದು, ಆಯ್ತಾ? ಅಮ್ಮಂಗೆ ಡಿಸ್ಟರ್ಬ್ ಮಾಡಬಾರ್ದು ಮಗಳೇ. ನಮ್ ಪಿಂಕಿನೇ ಅದೃಷ್ಟವಂತೆ, ಕಳೆದೋಗಿದ್ ಮಗು ವಾಪಸ್ ಕೈಗೆ ಸಿಗೋದು ಅಂದ್ರೆ ನಿಜವೇ, ಅಯ್ಯೋ ನಂಬಕ್ಕೆ ಅಸಾಧ್ಯ. ಅಂತದ್ರಲ್ಲಿ ನಮ್ ಪಿಂಕಿಗೆ ವಾಪಸ್ ಮಗು ಕೈಗೆ ಸಿಕ್ಕಿದೆ. ಹಾಗಾಗಿ ನಾನು ಒಂದು ಹರಕೆ ಕಳಿಸ್ತೀನಿ ಅಂತ ಹೇಳಿದ್ದೆ. ಆ ಪುಣ್ಯಕ್ಷೇತ್ರಕ್ಕೆ ಸಾವಿರದ ನೂರು ರೂಪಾಯಿ ಕೊರಿಯರ್ ಮಾಡ್ಬಿಟ್ಟು ಬರ್ತೀನಿ ಅತ್ಲಾಗ ಹೋಗಿ.
ಐ ಪುಟಾಣಿ ಪಾಪು,
ಹಾಲು ಕುದೀತಿದೀಯಾ? ನಂಗೂನು ಹಾಲು ಒಂದೇ ಇಷ್ಟ. ಕೊದು ಕೊದು, ನಾನು ಕುದಿತೀನಿ. ನಂಗೆ ಲೋಟದಲ್ಲಿ ಹಾಲು ಇಷ್ಟ ಇಲ್ಲ, ನಂಗೆ ಬಾಟ್ಲಿ ಹಾಲು ಇಷ್ಟ. ನಾ ಕುದಿತೀನಿ, ಕೊಡು. ನಮ್ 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 ನಮ್, ಹಾಲು ಟೇಸ್ಟಿ. ಪಿಂಕಿ ಆಂಟಿ ಸಕ್ಕರೆ ಹಾಕಿ ಕೊಟ್ಟಿದ್ದಾರೆ ಪಾಪುಗೆ, ತುಂಬಾ ಚೆನ್ನಾಗಿದೆ. ನಾನು ಇನ್ಮೇಲೆ ಪಾಪು ಹತ್ರ ಬಾಟ್ಲಿ ಕಿತ್ಕೊಂಡು ಹಾಲು ಕುಡಿತೀನಿ. <laughs> ಅಯ್ಯೋ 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 ದೇವ್ರೆ, ಮಗು ಯಾಕೆ ಹಿಂಗ್ ಅಳ್ತಿದೆ? ಅಯ್ಯಿ ಅಯ್ಯಿ ಮುದ್ದು ಲಕ್ಷ್ಮಿ, ಅಳ್ಬೇಡ ಕಣ್ಮಗಳೇ, ಮಲ್ಕೋ ಮಲ್ಕೋ. ಅಮ್ಮ ಮಲ್ಗಿದಾಳಲ್ವಾ, ಡಿಸ್ಟರ್ಬ್ ಮಾಡಬೇಡ. ನಿಮ್ಮಮ್ಮ ಪಾಪ ನಿದ್ದೆಗೆಟ್ಟು ನಿನ್ನ ನೋಡ್ಕೊಂತಿದ್ದಾಳೆ. ಅಪರೂಪಕ್ಕೆ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀಯಾಳೆ ಮಗಳೇ, ಅಯ್ಯಿ ಅಳ್ಬೇಡ. ಏ ಲಾವಿಷ, ಇಲ್ಲೇನೋ ಮಾಡ್ತೀರಿ ಆಟ ಆಡೋದ್ ಬಿಟ್ಟು? ಹೋಗ್ ಹೋಗು, ಆಟ ಆಡೋಗು. ಅಯ್ಯೋ ದೇವ್ರೆ, ರೂಮ್ ಒಳಗ್ ಬರೋದಲ್ದಲೆ ಮಗಿನ್ ಬಾಟ್ಲಿ ಕಿತ್ಕೊಂಡು ಏನೋ ಮಾಡ್ತಿದ್ಯಾ? ಹಾಲು ಸೂಪರ್ ಆಗಿದೆ, ನಾನು ಕುಡಿತೀನಿ. ಇದು ನನಗ್ ಬೇಕು ಬಾಟ್ಲಿ, ಇದು ನಂದು. ಅಯ್ಯೋ ತಲೆ ಹೊಟ್ಟೆ ಹುಡುಗ, ಹಾಲ್ ಬೇಕು ಅಂದ್ರೆ ಅಲ್ಲ ಅಡಿಗೆ ಮನೇಲಿ ಒಂದ್ ತಪ್ಲಿ ಫುಲ್ ಹಸಿ ಹಾಲ್ ಕಾಯಿಸಿಟ್ಟಿಲ್ವೇನೋ ನಿಮ್ಮಜ್ಜಿ? ಹೋಗ್ ಕುಡಿಯೋಗ ಅದನ್ನ, ಇದು ಮಗಿನ ಹಾಲು ಕಣೋ. ಇಲ್ಲ, ಪಿಂಕಿ ಆಂಟಿ ಹಾಲಿಗೆ ಸಕ್ಕರೆ ಹಾಕಿದೆ, ನಂಗೆ ಇದೇ ಬೇಕು. ಅಯ್ಯೋ ತಲೆ ಆಟ ಹುಡುಗ, ಮಗಿನ ಬಾಟ್ಲಿ ವಾಪಸ್ ಕೊಡ್ಲಿಲ್ಲ ಅಂದ್ರೆ ಬಾರಿಸ್ಬಿಡ್ತೀನಿ ನೋಡ್ತಿರು. ಅಯ್ಯೋ ಅದು ತಾಯಿ ಹಾಲು ಕಣೋ, ಬಾಟ್ಲಿ ತುಂಬಿಸಿ ಮಗು ಕೊಡ್ತಿರೋದು ತಲೆ ಆಟೆ. ಕುಡಿಲಿ ಕಡೆ ನೀನು. ಇಲ್ಲ, ಇದು ನಂಗ್ ಬೇಕು, ಪಾಪಕ್ಕೆ ಕೊಡಲ್ಲ ನಾನು. ಅಯ್ಯೋ ತಲೆ ಆಟೆ, ಬಾಟ್ಲಿ ಮಗಿಗೆ ವಾಪಸ್ ಕೊಡ್ಲಿಲ್ಲ ಅಂದ್ರೆ ನೋಡ್ತೀರಿ ಇವಾಗ ಕೋಲ್ ತಂದು ಬಾರಿಸ್ಬಿಡ್ತೀನಿ. ಅದ್ ಮಗುದು ಕಣೋ ಹಾಲು. ಕೊತ್ತೀನಿ ಕೊತ್ತೀನಿ, ಕೋಲು ತರಬೇಡಿ. ಹೋಗ್ ಹೋಗು, ಸುಮ್ನೆ ಆಟ ಆಡ್ಕೋಗು. ಹಾಲು ಕುಡಿಬೇಕು ಅನ್ಸಿದ್ರೆ ಅಡಿಗೆ ಮನೇಲಿ ತಪ್ಲಿಲಿ ಒಂದ್ ತಪ್ಲಿ ಹಾಲು ಕಾಯಿಸಿಟ್ಟಿದ್ದಾರೆ, ಹೋಗ್ ಲೋಟಕ್ಕೆ ಹಾಕೊಂಡು ಕುಡಿಯೋಗ್ ನಡಿ. ಆ ಮಗುಗೂ ಮಗುನ್ ತಾಯಿಗೂ ಡಿಸ್ಟರ್ಬ್ ಮಾಡ್ತಾನೆ ಇಲ್ಲಿ ಬಂದು. ಇರು ಪುಟ್ಟಿಗೆ ಹೇಳ್ತೀನಿ, ಆ, ಒಂದ್ ಸ್ವಲ್ಪ ಇವನಿಗೆ ಬುದ್ಧಿ ಕಲ್ಸು ಅಂತ. ಇಲ್ಲ, ಹೋಗ್ತೀನಿ. ಏ, ನೋಡಿದ್ರಲ್ಲ ಫ್ರೆಂಡ್ಸ್, ಈ ಲಾವಿಶನ್ ತಲೆ ಹರಟೆ. ಮಗಿಗುವೆ ನಮ್ ಪಿಂಕಿಗುವೆ ಮಲ್ಗಕ್ಕೆ ಬಿಡಲ್ಲ. ಏನಾದ್ರೂ ಒಂದ್ ತಲೆ ಹರಟೆ ಮಾಡಕ್ಕೆ ರೂಮ್ ಕಡೆಗೆ ಬಂದ್ಬಿಡ್ತಾನ ಹಂಗೆಯ. ಅಯ್ಯೋ, ಮಗಿಗ್ ಕೊಟ್ಟಿರೋ ಹಾಲಿನ ಬಾಟ್ಲಿ ಕಿತ್ಕೊಂಡು ಕುಡಿತಾವ್ ನೋಡಿ ತಲೆ ಹರಟೆ ಹುಡ್ಗ. ಅಯ್ಯೋ, ಇಂಥ ಮಕ್ಳು ಇದ್ಬಿಟ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕೂ ಬಿಡಲ್ಲ, ಆ, ಮಗು ಸಾಕಕ್ಕೂ ಬಿಡಲ್ಲ ಹಂಗೆಯ. ಏನ್ ತಲೆ ಹರಟೆ ಬುದ್ಧಿ ಐತೆ, ಬುದ್ಧಿ ಕಲ್ತೈತೆ ಈ ಹುಡ್ಗ, ನಂಗಂತೂ ಗೊತ್ತಿಲ್ಲ. ಆ ಪುಟ್ಟಿ ಒಂದ್ ಸ್ವಲ್ಪ ಬುದ್ಧಿ ಕಲಿಸ್ಬೇಕು ಈ ಹುಡ್ಗಂಗೆ. ಅಯ್ಯೋ ಹೇಳ್ತೀನಿ ರೀ, ಒಂಚೂರು ಬುದ್ಧಿ ಕಲ್ಸು ನಿನ್ ಮಗಂಗೆ ಅಂತ. ಸರಿ ಬಿಡಿ ಮರ್ರೆ, ಪಾಪ ಪಿಂಕಿ ಮಲಗಿದಾಳೆ. ನಾನು ವಟ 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 ಅಂತ ಬಾಯ್ ಬಡ್ಕೊಂಡ್ರೆ ಪಾಪ ಅವಳಿಗೂ ಡಿಸ್ಟರ್ಬ್ ಆಗಿ ಎದ್ದು ಬಿಡ್ತಾಳೆ. ಆ, ಮಗುನ ಹತ್ರ ತೂಗಿ ಮಲಗಿಸಿ ಆಮೇಲೆ ನಾನು ಟೌನ್ ಕಡೆಗೆ ಹೋಗ್ತೀನಿ. ಒಂಚೂರು ಪೋಸ್ಟ್ ಆಫೀಸಿಗೆ ಹೋಗ್ಬೇಕು. ಆ, ಪುಣ್ಯಕ್ಷೇತ್ರಕ್ಕೆ ಒಂಚೂರು ಸಾವಿರದ ನೂರು ಸಾವಿರದ ಒಂದು ರೂಪಾಯಿ ಕಾಣಿಕೆ ಹಾಕ್ಬೇಕು ಮರ್ರೆ, ಪಾಪು ಸಿಕ್ಕಿದ ಖುಷಿಗೆ. ಹ್ಮ್, ಬರ್ತೀವಾಯ್ತಾ? ವಿಡಿಯೋ ನಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಆಯ್ತಾ?